ನಮ್ಮ ಅಕ್ಕ ಹೊರಗೆ ಇದ್ದಾಳೆ. ಯಾಕೆ ಹಿಂಗೆ ಕುತ್ಕೊಂಡವಳೆ ತಲೆ ಮೇಲೆ ಕೈ ಇಟ್ಕೊಂಡು? ಅಯ್ಯೋ, ಏನೋ ಯೋಚನೆ ಮಾಡ್ತಾ ಇದ್ದಾಳೆ ಅನ್ಸುತ್ತೆ ಅಪ್ಪ ಅಮ್ಮನ ಬಗ್ಗೆ. ನಾನು ಬಂದಿರೋದಕ್ಕೆ ಅವಳು ಇವಾಗ ಎಷ್ಟೋ ಸ್ವಲ್ಪ ಸಮಾಧಾನ ಮಾಡ್ಕೊಂತಾಳೆ. ಸ್ವಲ್ಪ ಇದ್ದು ನಮ್ಮ ಅಕ್ಕನ ಹತ್ರ ಸಮಾಧಾನವಾಗಿ ಮಾತಾಡಿ ಸ್ವಲ್ಪ ದಿನ ನಮ್ಮ ಅಕ್ಕನ ಜೊತೆಗೆ ಇರ್ತೀನಿ. ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ ಬಂದು ಕರ್ಕೊಂಡು ಹೋಗೋವರೆಗೂ ಇಲ್ಲೇ ಇರ್ತೀನಿ. ನಮ್ಮ ಅಕ್ಕನಿಗೆ ಅವಾಗ ಸ್ವಲ್ಪ ಸಮಾಧಾನ ಆಗುತ್ತೆ. ಅವಳು ಪಾಪ ನಮ್ಮ ಅಪ್ಪ ನಮ್ಮಮ್ಮ ಯಾರೂ ಇಲ್ವಲ್ಲ, ಹೊಸ ಜಾಗ ಬೇರೆ, ಅದಕ್ಕೆ ಬೇಜಾರು ಮಾಡ್ಕೊಂಡವಳು ಏನೋ, ಅದಕ್ಕೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡವಳು ನಮ್ಮ ಅಕ್ಕ. ಪಾಪ. ಅಕ್ಕ, ಅಕ್ಕ, ಮುತ್ತು, ಯಾವಾಗ ಬಂದೆ ಮುತ್ತು? ಇದೇ ತಾನೇ ಬಂದೆ ಅಕ್ಕ. ಚೆನ್ನಾಗಿದ್ಯಾ? ಹ್ಞೂನೆ, ಚೆನ್ನಾಗಿದ್ದೀನಿ. ನಡಿ ಒಳಕ್ಕೆ. ಆಗಿನ ಬಂದವಳೆ ಪಾಪ, ಅವಳ ಹತ್ರ ಏನು ಹೇಳೋಣ, ಬ್ಯಾಗ್ ತಗೊಂಡು ಬಂದವಳೆ ಪಾಪ. ನಮ್ಮ ಅಕ್ಕಯ್ಯ ನಮ್ಮ ಅಕ್ಕಯ್ಯನ ಮನೆ ಅಂತ ಬಂದವಳೆ. ಇವಾಗ ನಾನೇನಾದ್ರೂ ಇವಾಗ ನಡೆದಿರೋ ವಿಷಯ ಎಲ್ಲ ಬಂದಿದ್ದ ತಕ್ಷಣ ಹೇಳಿದ್ರೆ, ಯಾರಿಗೇ ಆಗಲಿ ಬಂದಿದ್ದ ತಕ್ಷಣ ಯಾರಿಗಾದ್ರೂ ಏನಾದರೂ ಅಂದರೆ, ಏನಾದರೂ ಹೇಳಿದ್ರೆ ಎಷ್ಟು ಬೇಜಾರಾಗುತ್ತಲ್ವ? ಯಾಕಾದ್ರೂ ಬಂದು ಅನ್ನಿಸ್ತಾ ಇರುತ್ತೆ. ಪಾಪ ಅವಳು ಇವಾಗಿನ ಬಂದವಳೆ, ಇವಳ ಹತ್ರ ಸದ್ಯಕ್ಕೆ ಏನು ವಿಷಯನ ನಾನು ಹೇಳಲ್ಲ. ಆಮೇಲೆ ಇಲ್ಲಿ ಒಂದು 2 ದಿವಸ ಇರಲಿ, ಆಮೇಲೆ ಬೇಕಾದರೆ ಎಲ್ಲ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಪಾಪ ಇನ್ನು ಬಂದವಳೆ, ಇನ್ಯಾಕೆ ಹೇಳೋಣ. ಈಗಿನ ಬಂದೆ ಅಕ್ಕ. ಅಯ್ಯೋ, ಬೆಳಗ್ಗೆಯಿಂದ ಕಾದು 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 ಸಾಕಾಯಿತು. ಇತ್ಲಾಗ ಬಸ್ಸು ಆಟ ಜಾಸ್ತಿ ಯಾವೂ ಸಿಗೋದೇ ಇಲ್ಲ. ಹ್ಞೂ, ಸಿಗಲ್ಲ. ಹಂಗೇನೆ ಏನು ಮಾಡೋದು, ಬೈಕೂ ಇಲ್ಲ ನಿಮ್ಮ ಮಾಮನ್ ಕಳ್ಸೋಕ್ಕೆ. ನಡಿ, ಬ್ಯಾಗೆಲ್ಲ ತಗೊಂಬಂದಿದ್ಯಾ? ಅಪ್ಪ ಅಮ್ಮಗೆ ಹೇಳಿ ಬಂದೆ. ಇಲ್ಲ ಕಣೆ ಅಕ್ಕ, ನಾನು ಅಪ್ಪ ಅಮ್ಮಗೆ ಹೇಳಿ ಬಂದಿಲ್ಲ ಇಲ್ಲಿಗೆ ಬರ್ತೀನಿ ಅಂತ. ಗೊತ್ತು ಇಲ್ಲಿಗೆ ಬಂದಿರ್ತಾಳೆ ಅಂತ. ಆದರೆ ನಾನು ಈಗ ಅಮ್ಮಯ್ಯ ಅವ್ರನ್ನೆಲ್ಲ ಕರೆದು ಕಳಿಸ್ಕೊಂಡು ಅವ್ರ ತಾಗೆಲ್ಲ ಚೆನ್ನಾಗೈತೆ. ಇವಾಗೆಲ್ಲ ಅವ್ರ ಮನೆಗೆಲ್ಲ ಹೋಗೋದು ಎಲ್ಲ ಚೆನ್ನಾಗೈತೆ, ಅವ್ರ ಮನೆಗೆ ಇರೋದು ಅದೆಲ್ಲ ಮಾಡ್ತಾ ಐತೆ. ಅದಕ್ಕೇ ನನಗೆ ಭಾಳ ಬೇಜಾರಾಯಿತು. ನಾನು ಅದಕ್ಕೆ ಮನೆ ಬಿಟ್ಟು ಬಂದ್ಬಿಟ್ಟೆ. ನಾನಂತೂ ಇರಲ್ಲ ಈ ಮನೆಯಾಗೆ ಅಂತೇಳಿ ಬ್ಯಾಗ್ ತಗೊಂಡು ಬಂದ್ಬಿಟ್ಟೆ. ಅಯ್ಯೋ ಕರ್ಮವೇ, ಇವಾಗ ನನ್ನ ಬಾಳ್ ನೋಡಿದ್ರೆ ಹಿಂಗೆ, ಇವಳು ಬೇರೆ ಮನೆ ಬಿಟ್ಟು ಬಂದವಳಲ್ಲಪ್ಪ. ಇವಾಗ ಏನು ಮಾಡೋಣ? ಹೆಂಗೋ ಬಂದವಳೆ, ನನ್ನ ತಂಗಿ ತಾನೆ, ಇವಳನ್ನ ಹೆಂಗೆ ವಾಪಸ್ ಕಳ್ಸೋಣ? ವಾಪಸ್ ಕಳ್ಸೋಕ್ಕಂತೂ ಆಗಲ್ಲ. ಬಂದವಳೆ ಇರಲಿ, ಇವಳು ಇದ್ದರೆ ನನಗೆ ಎಷ್ಟೋ ಒಂದು ಸ್ವಲ್ಪ ಸಪೋರ್ಟ್ವಾಗಿ ಇರ್ತಾಳೆ. ಏನೋ ಒಂದು ಮಾಡೋಕ್ಕಾಗುತ್ತೆ. ಸದ್ಯಕ್ಕೆ ನಮ್ಮ ಮನೆ ವಿಷಯ ಅವಳ ಹತ್ರ ಹೇಳ್ಕೊಂಬದು ಬೇಡ. ಅವಳು ಬೇಜಾರಾಗಿ ಅಪ್ಪ ಅಮ್ಮ ಇಂತಾಗೆ ಜಗಳ ಮಾಡ್ಕೊಂಡು ಅವಳು ಬಂದವಳೆ ಅಂದಮೇಲೆ ಇವಾಗ ಸದ್ಯಕ್ಕೆ ಇಲ್ಲಿ ನಡೆದಿರೋಂಥ ವಿಷಯನ ಇವಳಿಗೆ ಏನೂ ಹೇಳಲ್ಲ ಪಾಪ. ಇವಾಗ ಹೇಳಿದ್ರೆ ನೋಡಪ್ಪ, ನಮ್ಮ ಅಕ್ಕ ಮನೆನೇ ಹಿಂಗೆ, ನಾನು ಇವಾಗ ಮನೆ ಬಿಟ್ಟು ಬಂದಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಭಾಳ ಬೇಜಾರಾಗ್ತಾಳೆ. ಇವಾಗ ಸದ್ಯಕ್ಕೆ ಏನು ವಿಷಯ ಇವಳ ಹತ್ರ ಶೇರ್ ಮಾಡ್ಕೊಳ್ಳೋದು ಬೇಡ. ಹೌದೇನು? ಹ್ಞೂ, ನಡಿ ಒಳಕ್ಕೆ, ಊಟ ಮಾಡುವಂತೆ. ಹ್ಞೂ, ಯಾರಮ್ಮ ಸ್ವಾತಿ ಇವರು? ತರೋಕ, ಇವಳು ನನ್ನ ತಂಗಿ, ಸ್ವಲ್ಪ ದಿನ ಇದ್ದೋಗಕ್ಕಂತ ಬಂದವಳೆ. ಅವಳಿಗೂ ಬೇಜಾರಿದ್ದಿತ್ತಾಗೆ ಇದ್ದು, ಅದಕ್ಕೇನೆ ನಮ್ಮ ಅಪ್ಪ ನಮ್ಮಮ್ಮ ಮಾತಾಡಿಸ್ಲಿಲ್ಲ ಅಂದರೆ ಏನಂತೆ, ನಾನೇ ಒಂದೆರಡು ದಿವಸ ಇದ್ದೋಗ್ತೀನಿ ಅಂತ ಹೇಳಿ ಅದಕ್ಕೆ ಬ್ಯಾಗ್ ತಗೊಂಡು ಬಂದ್ಬಿಟ್ಟವಳೆ. ಒಂದೆರಡು ದಿವಸ ಇದ್ದೋಗೋಣ ಅಂತ. ನಮ್ಮ ಅಕ್ಕಗೆ ಅಡ್ಜಸ್ಟ್ ಆಯಿತು ಹೆಂಗೋ, ಅವಳ ಜೊತೆಗಿದ್ರೆ ನನಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಅವಳಿಗೂ ಸಮಾಧಾನ ಆಗುತ್ತೆ ಅಂತ ಹೇಳಿ ನನ್ನ ತಂಗಿ ಅದಕ್ಕೆ ಬ್ಯಾಗ್ ತಗೊಂಡು ಬಂದವಳೆ. ಹೌದೇ, ನೀನು ಹೇಳಿ ಕಳ್ಸಿದ್ದೇನಲ್ಲೇ ಬಾ ಅಂತ? ಹ್ಞೂ, ನಾನು ಹೇಳಿದ್ದೆ ಬಾ ಯಾವಾಗನ ಬಾ ಅಂತ ಹೇಳಿ, ನನ್ನ ಮದುವೆ ಆದಾಗಿಂದಲೂ ಕರಿತಾ ಇದ್ನ, ಅದಕ್ಕೆ ಬಂದವಳೆ. ಹ್ಞೂ, ಜೀವನ್ ಸ್ವಲ್ಪ ನಡೀತಾನಲ್ವೇ ಇವಾಗ? ಹ್ಞೂ, ಪರವಾಗಿಲ್ಲ, ಸ್ವಲ್ಪ ಹಂಗೆ ಮೆಲ್ಲಕ್ಕೆ ನಡೀತೈತೆ. ಚೆನ್ನಾಗಿದ್ಯಾ ಮಾಮ?
ಹ್ಞೂ, ಚೆನ್ನಾಗಿದ್ದೀನಮ್ಮ, ಚೆನ್ನಾಗಿದ್ದೀನಿ. ಈಗ ಹಿಂಗೆ ಮೆಲ್ಲಕ್ಕೆ ಇಷ್ಟೊತ್ತಿನಾಗ ಹಿಂಗೆ ಓಡಾಡ್ತೀನಿ. ಯಾವಾಗ ಬಂದೆ ಮುತ್ತು?
ಇವಾಗಿನ ಬಂದೆ. ಚೆನ್ನಾಗಿದ್ದೀರಾ? ಏನು ನೋವೆಲ್ಲ ಇಲ್ವಾ? ಇವಾಗೆಲ್ಲ ಕಡಿಮೆ ಆಗಿದೆಯಾ?
ಹ್ಞೂ, ಚೆನ್ನಾಗಿದ್ದೀನಿ ಕಣಮ್ಮ, ಏನು ನೋವೆಲ್ಲ ಏನಿಲ್ಲ, ಪರವಾಗಿಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಚೆನ್ನಾಗಿ ಆಗಿದ್ದೀನಿ ಮೊದಲಿನ್ಕೂ ಇವಾಗಿಂದಕ್ಕೂ ಏನಂತ ನೋವಿಲ್ಲ. ಇವಾಗ ಓಡಾಡ್ತೀನಿ ಇಳಿದು ನಾನೇ ಎಲ್ಲನ ಬಾತ್ರೂಮ್ಗಾಗಲಿ ಎಲ್ಲದಕ್ಕೂ ಒಬ್ಬನೇ ಹೋಗ್ತೀನಿ. ಮೊದಲು ಸ್ವಲ್ಪ ಒಬ್ಬರು ಎಲ್ಪ್ ಒಬ್ಬರು ಇರಬೇಕಾಗಿತ್ತು. ಇವಾಗ ಆ ರೀತಿ ಎಲ್ಲ ಏನಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಈ 3-4 ದಿವಸದಿಂದ ಹಿಂಗೆ ಬಿಟ್ಬಿಟ್ಟು ಗಾಡಿ ಬಿಟ್ಟು ಹಿಂಗೆ ಓಡಾಡ್ತೀನಿ, ಮೆಲ್ಲಗೆ ಓಡಾಡ್ತೀನಿ. ಇನ್ನೂ ಜೋರಾಗಿ ಓಡಾಡೋಕ್ಕಾಗಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ.
ಅದೇ ಚೇರ್ ಮೇಲೆ ಕುತ್ಕೋಬೇಕು ಮಾಮ, ನೀವು ನೆಲದಾಗ ಕುತ್ಕೋಬಾರ್ದು, ಚೇರ್ ಮೇಲೆ ಕುತ್ಕೋಬೇಕು ಎಲ್ಲಾದ್ರೂ. ಜಾಸ್ತಿ ಹೊತ್ತು ಭಾರ ಬಿಟ್ಟು ಕಾಲ ಮೇಲೆ ನಿಂತ್ಕೊಳ್ಳೋದಾಗ್ಲಿ ಜಾಸ್ತಿ ಓಡಾಡೋದಾಗ್ಲಿ ಅದೆಲ್ಲ ಮಾಡಬಾರ್ದು, ಸ್ವಲ್ಪ ಸ್ಮೂತಾಗಿರ್ಬೇಕು ಅಷ್ಟೇ. ಹೇಳ್ಕೊಂಬಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಇವನ್ ಮ್ಯಾಗ್ಲಿರೋ ಸಿಟ್ಟು ಇವಾಗ ತೋರ್ಸೋಕ್ಕಾಗ್ತಿಲ್ಲ ನನಗೆ, ಹಂಗಾಗ್ತೈತೆ. ಏನು ಮಾಡೋದು?
ಹೋಗಮ್ಮ ಒಳಕ್ಕೆ ಮುತ್ತು, ಒಳಕ್ಕೆ ಹೋಗಿ. ತಂಗಿ ಬಂದವಳೆ ಅಂತ ಸ್ವಲ್ಪ ಚೆನ್ನಾಗಿದ್ದಾಳೆ. ಅವಾಗಿಂದ ಜಗಳ ಜಗಳ ಮಾಡೋಳು, ಈಗ ತಂಗಿ ಬಂದವಳೆ ಅಂತ ಸುಮ್ಮನಾಗಿದ್ದಾಳೆ. ಈಗೇನು ಮಾತಾಡ್ತಿಲ್ಲ, ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಸಮಾಧಾನ ಮಾಡ್ಕೊಂಡಿದ್ದಾಳೆ ಈ ಸ್ವಾತಿ.
ಮಾಮ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಕಣೆ ಅಕ್ಕ, ಚೆನ್ನಾಗಾಗೈತೆ, ನೋಡಿದ್ರೆ ಖುಷಿ ಆಗ್ತೈತೆ. ಹಾಂ ಪರವಾಗಿಲ್ಲ, ಇವಾಗ ಚೆನ್ನಾಗೆ ಓಡಾಡ್ಕೊಂಡು ಚೆನ್ನಾಗೈತೆ. ಇವ್ರು ನೀವಿಬ್ರೇನಾ, ಗಂಡು ಮಕ್ಳಿಲ್ವಾ ನಿಮ್ಮಮ್ಮಗೆ? ಇಲ್ಲ ಅಕ್ಕ, ಇಬ್ರು ಹೆಣ್ಮಕ್ಳೇ, ನಾವು ಗಂಡು ಮಕ್ಳಿಲ್ಲ. ಹೌದೇನು? ಹ್ಞೂ, ಇಬ್ರು ಒಂದೇ ಥರ ಇದ್ರಮ್ಮ. ಹ್ಞೂ, ಅಕ್ಕ ತಂಗಿ ಇಬ್ರು. ಹ್ಞೂ ಅಕ್ಕ, ಎಲ್ಲರೂ ಹಂಗೆ ಅಂತಾರೆ ತರಕ, ಎಲ್ಲರೂ ಹಂಗೆ ಅಂಬೋದು. ಅಯ್ಯೋ ನಿನ್ನ ತಂಗಿ ಅಂತೂ ಸೇಮ್ ನಿನ್ನ ಥರನೇ ಇದ್ದಾಳೆ, ನಿನ್ನ ಥರನೇ ಇದ್ದಾಳೆ ಅಂತಾರೆ ಎಲ್ಲರೂ ಹಂಗೇನೆ. ಅಯ್ಯಪ್ಪ, ಎಷ್ಟೋ ಜನ ನೋಡ್ದಾರೆಲ್ಲ ಹಂಗೆ ಅಂಬೋದು, ನೀನು ಅವಳು ಇಬ್ರು ಗೊತ್ತೇ ಆಗಲ್ಲ ಅಂತಾರೆ. ಹ್ಞೂ, ಸ್ವಲ್ಪ ಡಿಫ್ರೆನ್ಸ್ ಐತೆ. ಬೇಗ ನೋಡಿದ್ರೆ ಒಂದೇ ಥರ ಇದ್ದೀರಾ. ಹ್ಞೂ, ಚೆನ್ನಾಗಿದ್ದೀರಾ ಇಬ್ರು, ಇಬ್ಬರು ಸಖತ್ತಾಗಿದ್ದೀರಮ್ಮ. ಜೀವನ ಹೆಂಗೋ ಸ್ವಲ್ಪ ನಡೆದಾಡ್ತಾನೆ. ಅಲ್ಲಿ ಹೋಗಿ ಅವ್ರ ಕಟ್ಟೆ ಮೇಲೆ ಕುತ್ಕೊಳ್ಳೋನು, ಕುತ್ಕಂಬ್ಲಿ ಕುತ್ಕಂಬ್ಲಿ. ನಿಮ್ಮ ಅತ್ತೆ ಎಲ್ಗೋತು? ನಮ್ಮ ಅತ್ತೆ ಈಗೆಲ್ಲ ನಾವು ತಾಯಿ ಮಗಳಿಬ್ರು ಎಲ್ಲ ಹೋದ್ರೇನಪ್ಪ. ಅಯ್ಯಮ್ಮ ಬ್ಲೌಸ್ ಅಲ್ಲಿಂದ ಇಲ್ಲಿಗೆ ತಂದು ಹಾಕ್ತಾಳ ಜೀವಿತ, ಅದಕ್ಕೆ ಆಯ್ತಾ ಬ್ಲೌಸ್ ಕೊಟ್ಟಿದ್ಲಂತೆ, ಬ್ಲೌಸ್ ಇಸ್ಕೊಂಬತ್ತೀವಿ ಅಂತೇಳಿ ಟೈಲರ್ ಮಂತಕ್ಕೆ ಹೋಗ್ಯವ್ರೆ. ನಾನು ಬ್ಲೌಸು ಹೊಲಿಯಕ್ಕೆ ಇಲ್ಲಿ ಕೊಡ್ತಾಳೆ, ಅಲ್ಲಿ ಹೊಲಿಯಾರು ಇಲ್ವಂತೆ, ಇಲ್ಲಾಂದ್ರೆ ಚೆನ್ನಾಗಿ ಹೊಲಿತಾರಂತೆ, ಅಲ್ಲಿ ಚೆನ್ನಾಗಿ ಹೊಲಿಯಲ್ವಂತೆ, ಒಟ್ಟು ಕಿಸ್ಕೊಂಬಂಗೆ ಹೊಲಿತಾರಂತೆ, ಅದಕ್ಕೇನೆ ಇಲ್ಲಿ ಹೊಲಾಕ್ತಾಳೆ. ಹೌದೇನು ಜೀವಿತಕ್ಕ ಬಂದೈತಾ? ಹ್ಞೂ ಬಂದೈತೆ, ನೆನ್ನೆಸ್ಲೆ ಬಂತು ಐತಿ. ಈಗೆಲ್ಲ ಟೈಲರ್ ಮಂತಕ್ಕೆ ಹೋಯ್ತು ನಡಿ, ಒಳಕ್ಕೆ ಹೋಗ ನಡಿ. ನಾನು ಅದಕ್ಕೆ ಹಂಗೆ ಅನ್ಕೊಂಡೆ, ನಾನು ಹೋಗಿದ್ದ ನಿನ್ನೆ ಸರ್ ಮಂತಾಗೆಲ್ಲೂ ಕಾಣಲಿಲ್ಲ. ನಾನು ಅಲ್ಗೂ ಕೇಳಿದೆ, ಸ್ವಾಮಿ ಅಕ್ಕ ಅದು ಯಾಕೆ ಸರಿಯಾಗಿ ಮಾತಾಡಲಿಲ್ಲ, ಅವ್ರು ಯಾತ ಒಂದು ಟೆನ್ಷನ್ ಆಗಿದ್ರು. ಹ್ಞೂ ಯಾತ ಅವ್ರು ಯಾತ ಮಾತಾಡ್ತಿದ್ರು, ಅದಕ್ಕೆ ನಾನು ಅವೇ ಬಂದೆ, ಹೋಗಿದ್ದೆ ಸರಿಯಾಗಿ ಹೇಳಲಿಲ್ಲ. ಅದಕ್ಕೆ ಎಲ್ಗೋಯ್ತತ್ತು ಜೀವಿತಕ್ಕ ಅಂತ ಅನ್ಕಂಡೆ. ಓ ಇಲ್ಲಿ ಬಂದೈತೆ. ಹ್ಞೂ ಬಂದೈತೆ, ನಿನ್ನೆ ಸಹ ಬಂದಿತ್ತು, ನಿನ್ನೆ ಬಂದಿಲ್ಲ ಉಳ್ಕೊಂಡೈತೆ. ಇನ್ನು ಬಸ್ರಿ ಬೇಡ ಅಂತಾನ ಅಂತೇಳಿ ಇನ್ನೂ ಕೆಲಸಗಳೆಲ್ಲ ಇದಾವಲ್ಲ, ಬರ್ತಾ ಹೋಗ್ತಾ ಇರ್ತೈತೆ. ಚೆನ್ನಾಗಿದೆಯಾ ಬಿಡಿ ಅಕ್ಕ, ನಿನಗೆ ನೋಡಿದ್ರೆ ಸಂತೋಷ ಆಗ್ತೈತೆ. ಏನು ಮಾಡೋದು ಮುತ್ತು, ನಿನ್ನ ಹತ್ರ ಹೇಳ್ಕೊಂಬಕ್ಕಾಗ್ತಿಲ್ಲ. ಇನ್ನು ಇವಾಗಿನ ಬಂದಿದ್ಯಾ, ನಿನ್ನ ಹತ್ರ ಈಗಲೇ ಹೇಳ್ಕೊಬಿಟ್ರೆ ನಿನ್ನ ಮನಸ್ಸಿಗೆ ಬೇಜಾರಾಗುತ್ತೆ. ಮನೆ ಬಾಗಿಲಿಗೆ ಬಂದಿದ್ದ ತಕ್ಷಣ ನಿನ್ನ ಹತ್ರ ನನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಬಿಟ್ರೆ ಅದಕ್ಕೆ ಇನ್ನೇನು ಮಾಡೋದು? ಚೆನ್ನಾಗಿದ್ದೀನಮ್ಮ ಅಂತ ಹೇಳ್ತೀನಿ, ಇನ್ನೇನು ಮಾಡೋಕ್ಕಾಗತ್ತೆ.
ಹೇಳ್ಕಮ್ಮಕ್ಕಾಗಲ್ಲ ಇವಾಗ ಸದ್ಯಕ್ಕೆ ಪಾಪ ಈಗಿನ ಬಂದವಳೆ. ಹ್ಞೂ ಚೆನ್ನಾಗಿದ್ದೀನಮ್ಮ, ಚೆನ್ನಾಗಿದ್ದೀನಿ. ನನ್ನ ತಂಗಿ ತಾಗೆಲ್ಲ ವಿಷಯ ಹೇಳ್ತಾಳೆ ಅನ್ಕಂಡೆ, ಯಾಕೆ ಹೇಳಂಗೆ ಇಲ್ಲ. ಏನಕ್ಕ ಏನೋ ಮಾತಾಡ್ತಾ ಇದ್ದೀರಾ? ಏ ಏನಿಲ್ಲಮ್ಮ, ನಿಮ್ಮ ಅಕ್ಕ ಚೆನ್ನಾಗಿದ್ದಾಳೆ. ಹ್ಞೂ ಚೆನ್ನಾಗಿದ್ದಾಳೆ ಕಣಮ್ಮ, ಚೆನ್ನಾಗಿದ್ದಾಳೆ. ಎಲ್ಲರಿಗೂ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಎಲ್ಲಾರ ತಗೋ ಮಾತಾಡ್ಕೊಂಡು ಚೆನ್ನಾಗಿದ್ದಾಳೆ. ನಮ್ಗೆ ಅಕ್ಕಪಕ್ಕದಾಗ ಬಂದಾಗಿಂದಾನು ಚೆನ್ನಾಗಿ ಮಾತಾಡಿಸ್ತಾಳೆ ಕಣಮ್ಮ. ಅಕ್ಕ ಅಷ್ಟೇನೆ ತುಂಬ ಚೆನ್ನಾಗಿ ಹೊಂದ್ಕೊಂತಾಳೆ ಯಾರಿಗೇ ಆಗಲಿ. ನಾನು ಅಷ್ಟೇ ಕಣಕ್ಕ. ನೋಡಿ ಇವಾಗ ನೀವು ಮಾತಾಡ್ಸಿದ್ರ ಒಂಥರ ಮಾತಾಡಿಸಿ ಬೇಗ ಹತ್ರ ಆದಷ್ಟು ನಾನು ಬೇಗ ಮಾತಾಡಿಸಿ ಹತ್ರ ಆಗ್ಬಿಡ್ತೀನಿ. ಹಂಗೆ ಯಾರು ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾರೋ ನಾವು ಅವ್ರನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿದ್ಬಿಡ್ತೀವಿ. ನಮ್ಮ ಅಕ್ಕ ನಾನು ಅದೇ ರೀತಿ ಇಬ್ಬರು ಒಂದೇ ಥರ ನಮ್ಮ ಕ್ಯಾರೆಕ್ಟ್ರ್. ನಡಿ ಊಟ ಮಾಡೋಣ ನಡಿ. ಚೆನ್ನಾಗಿದ್ದೀನಿ ಕಣೆ, ಹೆಂಗನ ಚೆನ್ನಾಗಿದ್ದೀನಿ ನಡಿ. ಒಳಗೆ ಹೋಗೋಣ ನಡಿ, ನಿಧಾನವಾಗಿ ಕೂತ್ಕೊಂಡು ಮಾತಾಡೋಣ. ಇರ್ತೀಯಲ್ಲ ಒಂದೆರಡು ದಿವಸ? ಹ್ಞೂನಕ್ಕ ಇರ್ತೀನಿ ಇರ್ತೀನಿ ಒಂದೆರಡು ದಿವಸ. ನಡಿ, ಅವಳ ತಂಗಿ ಬಂದವಳೆ ಊಟಕ್ಕೆ ಇಕ್ತಾಳೇನ, ನಾವು ಹಂಗೆ ವರ್ಷ ಕುಕ್ಕಮ್ಮ ನಡಿ. ಊರ್ತಾಗೆಲ್ಲ ನಾ ಯಾತು ಹೇಳಕ್ಕೆ ಹೋಗ್ಬೇಡ, ನಮ್ಮನೆ ಬಿಟ್ಟು ಬಂದೆ ಇನ್ನೇನು ಅಂತ ನಾನು ಅದಕ್ಕೆ ಆತ ಹೇಳಲಿಲ್ಲ. ಇಲ್ಲ ಅಕ್ಕ ಗೊತ್ತಾಯ್ತು, ಯಾಕಂದರೆ ಅಕ್ಕಪಕ್ಕದಾಗೆ ಸುಮ್ಮನೆ ಅದು ಇದು ಮಾತಾಡ್ತಾರೆ, ಅದಕ್ಕೇನೆ ಸರಿ ನಾನು ಅದಕ್ಕೆ ಅರ್ಥ ಆಯಿತು, ನಾನು ಅದಕ್ಕೆ ಏನು ಮಾತಾಡೋಕೆ ಹೋಗಲಿಲ್ಲ. ಅಕ್ಕರಿಬ್ರು ಮತ್ತೆ ಆಡ್ಕೊಂತಾರೆ, ನೋಡಪ್ಪ ಇನ್ನು ನೆನ್ನೆ ಮನೆ ಇನ್ನು ಮದುವೆ ಆಗಿ ಬಂದ್ಲು, ಹಳೆ ತಂಗಿನೂ ಬಂದ್ಲು ಅಂತಾರೆ. ಈಗ ನಮ್ಮ ಅತ್ತೆ ತಾಗಾಗಲಿ ಮತ್ತು ಯಾರ ತಾಗೆ ಆಗಲಿ ನೀನು ಏನು ಹೇಳಕ್ಕೆ ಹೋಗ್ಬೇಡ. ಇವಾಗ ಮನೆಯಿಂದ ಹೊರಗೆ ಹಾಕಿರೋದು ಜೀವಿತ ಅಕ್ಕನಿಗೆ ಗೊತ್ತಿಲ್ಲಲ್ಲ, ನೀನು ಅಪ್ಪ ಅಮ್ಮ ಇಂತಾಗೆ ಮನೆ ಬಿಟ್ಟು ಬಂದಿರೋದು ಇವಾಗ ಗೊತ್ತಿಲ್ವಲ್ಲ, ಸುಮ್ಮನೆ ಒಂದೆರಡು ದಿವಸ ಸುಮ್ಮನೆ ಇದ್ಬಿಡು ಸರಿನಾ? ನಾನೇನೋ ಅಮ್ಮ ಇಂತಾಗೆ ಕೇಳ್ಕೊಂಡು ಬಂದೆ, ಅಕ್ಕರ ಮನೆಗೆ ಹೋಗಿ ಒಂದೆರಡು ದಿವಸ ಇದ್ದು ಬರ್ತೀನಿ ಅಂತ ನಾನೇ ಕೇಳ್ಕೊಂಡು ಬಂದಿದ್ದೀನಿ ಅಂತ ಅನ್ನು. ಅಳ್ತ ಜೀವಿತಂತಾಗಲಿ ಆತ ಹೇಳ್ಬೇಡ. ನಡಿ ಒಳಗೆ ಹೋಗೋಣ, ಎಲ್ಲ ಕುಕ್ಕೊಂಡು ಮಾತಾಡೋಣ ನಡಿ. ಇವಾಗ ಇಲ್ಲಿ ಹೊರಗೆ ಮಾತಾಡೋ ಅಂಥ ಸಮಯ ಅಲ್ಲ ಇದು, ಹೊರ ಮಾತಾಡೋಕ್ಕಾಗಲ್ಲ ನೋಡಿ. ನಾನೆಲ್ಲ ಹೇಳ್ತೀನಿ, ಒಳಗೆ ಹೋಗೋಣ. ನಾನು ಬಂದೆ, ಆ ಅಮ್ಮನೇ ಬ್ಯಾಗ್ ತಗೊಂಡು ಹೊರಗೆ ಹಾಕ್ತು. ಸರಿ ಆಯ್ತು ಹೇಳು, ಮಾಮನ್ ತಗೋ ಹೇಳಲ್ಲ, ಅತ್ತೆ ತಗೋ ಹೇಳಲ್ಲ, ಯಾರು ತಗೋ ಹೇಳಲ್ಲ, ಸುಮ್ಮನೆ ಅಕ್ಕರ ಮನೆಗೆ ಒಂದೆರಡು ದಿವಸ ಇದ್ದೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತೀನಿ. ಹಂಗೆ ಹೇಳು ಅಷ್ಟೇ. ನಾನು ಬಿಡಮ್ಮ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ನಮ್ಮಮ್ಮ ಇನ್ನಿಗೆಲ್ಲ ಹೇಳಿ, ನಮ್ಮ ಅಕ್ಕ ಹೋಗಿ ಮದುವೆ ಆಗ್ಯವಳೆ ಅಂತ ಹೇಳಿ, ನಮ್ಮ ಅಪ್ಪ ಇನ್ನು ನಮ್ಮಮ್ಮಯ್ಯ ಆಲೇನೆ ಅವಳ ಮೇಲೆ ಸಿಟ್ಟು ಕಮ್ಮಿ ಮಾಡ್ಕೊಂಡವ್ರೆ, ಬದಲು ಹೇಳಿ ಪಟ್ಟು ಬರ್ತಾ ಹೋಗ್ತಾ ಇರ್ಲಿ ಹೇಳಿ ನನ್ನ ಮಗಳು ಅಂತ ಹೇಳಿರು ಅಂತ ಅನ್ನು. ಅವ್ರಿಗೆ ಗೊತ್ತಾಗಬೇಕು ಅವರಪ್ಪರಮ್ಮ ಎಲ್ಲ ಚೆನ್ನಾಗಿ ಆಗ್ತಾರಪ್ಪ, ಏನಾನ ಅಂದ್ರೆ ಅವರಪ್ಪರಮ್ಮ ಇದಾರಪ್ಪ ಅಂತೇಳಿ ಇವ್ರಿಗೊಂದಿಷ್ಟು ನಯ ಭಯ ಬರಬೇಕು. ಹಂಗೆ ಹೇಳು ಸರಿನಿ. ನಡಿ ಹೋಗೋಣ ನಡಿ, ಒಳಗೆ ಹೋಗೋಣ, ಒಳಗೆ ಹೋಗ್ಕೊಂಡು ಮಾತಾಡೋಣ ನಡಿ, ಅದೆಲ್ಲ ಹೇಳ್ತೀನಿ ಅದೇನು ಎತ್ತ ಅಂತ. ಸರಿ ಆಯಿತು ಬಾರೆ ಅಕ್ಕ, ನೀನು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನಾನು ನೆನ್ನೆನೆ ಬರಬೇಕಾಗಿದ್ದು, ನೆನ್ನೆನೆ ಹೊರಟು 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 ಸುಮ್ಮನಾದೆ. ಅಯ್ಯೋ ಹೇಳ್ಬಾರ್ದು ಬಿಡು, ಅಯ್ಯೋ ಹೆಂಗಾಗೈತೆ ನನ್ನ ಜೀವನ ಅಂದರೆ ಅಕ್ಕ ಹೇಳ್ಬಾರ್ದು. ಅಮ್ಮ ನೀನು ಇರಲೇ ಬೇಡ, ನೀನು ನಡಿ ಆಚಿಕೆ ಬರಲೇ ಬೇಡ ಅಂತು. ಅದಕ್ಕೇ ಮಕ್ಳು ಇಲ್ದಂಗಾದ್ರೆ ಅಲ್ಲಿ ಮನೇಲಿ ಯಾರೂ ಇಲ್ದಂಗಾದ್ರೆ ನೋಡಪ್ಪ ಮಕ್ಳಿದ್ದು ಕೊಟ್ಟು ಇಲ್ಲದೆ ಇರೋರ ಥರ ಇದೀವಲ್ಲ ನಾವು ಅಂತೇಳಿ ಅವ್ರು ಬಂದೇ ಬರ್ತಾರೆ. ನಾನು ನಮ್ಮ ಅಕ್ಕನ ಕರೆಯೋವರೆಗೂ ನಾನು ಬರಲ್ಲ ಅಂತೇಳಿ ನಮ್ಮಮ್ಮ ಇಂತಾಗ ಜಗಳ ಮಾಡ್ಕೊಂಡು ಬಂದಿದ್ದೀನಿ. ಅಯ್ಯೋ ಸುಮ್ಮನೆ ಇರ್ಬೋದಾಯ್ತು, ನೀನು ಯಾಕೆ ಜಗಳ ಮಾಡ್ಕೊಂಬರಕ್ಕೆ ಹೋದೆ? ಅಲ್ಲ ಕಣೆ ಅಕ್ಕ, ಅಮ್ಮ ಏನು ಹಂಗೆ ಆ ಧನುಷನೂ ಆ ಸಿದ್ದನ್ನು ಎಲ್ಲ ಕರೆದು ಅವಳಿಗೇನು ಮಡ್ಲಕ್ಕಿ ಒಯ್ಯೋದು, ಅವಳಿಗೇನು ಸೀರೆ ಉಡ್ಸೋದು, ಎಲ್ಲ ಸೀರೆ ತಗೊಂಬರೋದು ಅದೆಲ್ಲ ಮಾಡ್ತೈತಲ್ಲ, ಎಷ್ಟು ಹೊಟ್ಟೆ ಉರಿತೈತೆ. ನಾನು ನಮ್ಮ ಅಕ್ಕಗೆ ಇಲ್ಲದ್ದು ಕಂಡರ್ಗೆ ಯಾಕೆ, ನಮ್ಮ ಅಕ್ಕಗೆ ಇಲ್ಲದ್ದು ಕಣ್ಣರ್ಗೆ ಯಾಕೆ ಇದನ್ನು ಮಾಡ್ತೀರಿ ನೀವು ಅಂತ ನಾನು ಅದಕ್ಕೆ ಹೆಂಗಂದೆ. ಏ ಅನ್ಬಾರ್ದೆ ಅಂದೆ ಅನ್ಬೇಕು ಕಣೆ ಅಕ್ಕ, ಸುಮ್ಮನಿರು ಅಂಬ್ಲಿಲ್ಲ ಅಂತಂದ್ರೆ ಅವರು ಸದ್ರ ತಗೊಂತಾರೆ. ಹ್ಞೂ ಅನ್ಬೇಕು ಯಾರನ್ನೇ ಆಗಲಿ ಅಂತಿದ್ರೆ ಮತ್ತೆ. ಅಲ್ಲ ಸದ್ರ ತಗೊಂತಾರೆ ಅಂತಲ್ಲ, ಸುಮ್ಮನೆ ಯಾಕತ್ತ ಅಂತ ಅಷ್ಟೇನೆ. ಸುಮ್ಮನೆ ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಇದ್ದು ನಿನ್ನ ಜೀವನ ಚೆನ್ನಾಗಿ ಇದು ಮಾಡ್ಕೋಬೇಕಾಯ್ತು ಬಿಡು. ಇವಾಗ ಉಳ್ಳ ಬಂದಿದೆ, ಒಂದೆರಡು ದಿವಸ ಇರ್ಮಂತೆ, ಸುಮ್ಮನಿರು ಇರ್ಮಂತೆ, ತಲೆ ಕೆಡಿಸ್ಕೋಬೇಡ. ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಾಗ ಧನುಷಿಗೆ ಏನು ಹೆಂಗೆ ಯಾಮ ಕೈ ಕೆಂಬತ್ತಾಳ ಏನೋ. ಹ್ಞೂ, ಅವ್ರನ್ನೆಲ್ಲ ಕರ್ದು ಕಳಿಸುತ್ತೆ. ಅದಕ್ಕೆ ನಮ್ಮ ಅಕ್ಕನ ಕರಿಯಲ್ವಲ್ಲ ನೀನು, ನಮ್ಮ ಅಕ್ಕನ ಕರಿಬೇಕು, ಇಲ್ಲ ಅಂತಂದ್ರೆ ನಾನು ಇರಲ್ಲ ಈ ಮನೆಯಾಗಿ ಅಂತೇಳಿ ನಾನು ಅದಕ್ಕೆ ಜಗಳ ಮಾಡ್ಕೊಂಡು ಬಂದೆ. ನಮ್ಮ ಅಕ್ಕ ಬರಲ್ಲ ಅಂತಂದ್ರೆ ನಮಗೆ ನಾನು ಇರಲ್ಲ ಇಲ್ಲಿ ಅಂತೇಳಿ ನಾನು ನಿನಗೋಸ್ಕರ ಮನೆ ಬಿಟ್ಟು ಬಂದಿರೋದಕ್ಕ. ನಿನಗೋಸ್ಕರ ಕಣೆ ನಾನು ಮನೆ ಬಿಟ್ಟು ಬಂದಿರೋದು. ತಂಗಿ ಹತ್ರ ಎಲ್ಲ ಇಲ್ಲಿ ನಡೆದಿರೋಂಥ ವಿಚಾರನ ಹೇಗೆ ಹೇಳಿ ಅನ್ನಿಸ್ತೈತಿ. ಪಾಪ ಬಂದವಳೆ, ಹೆಂಗೆ ಹೇಳ್ಕೆಮನಪ್ಪ ಇವಳ ಹತ್ರ ಅಂತ ಅನ್ನಿಸ್ತೈತೆ. ಇವಾಗಿನ ಬಂದವಳು, ಅದಕ್ಕೆ ಸದ್ಯಕ್ಕೆ ಏನೂ ಹೇಳಲಿಲ್ಲ. ಒಳಗೆ ಆಮೇಲೆ ಹೇಳಿದ್ರಾಯ್ತು ಎಲ್ಲ ನಾ ಅಂತ ಸುಮ್ಮನಾದೆ. ನನ್ನ ಪರಿಸ್ಥಿತಿ ನೋಡಿದ್ರೆ ಹಿಂಗೆ, ಇವಳು ಇವಾಗ ಮನೆ ಬಿಟ್ಟು ಬಂದವಳೆ, ಈಗ ಏನು ಮಾಡಬೇಕು ಏನೋ. ಯಪ್ಪ, ಇದೇನಪ್ಪ ಇದು, ನನ್ನ ತಂಗಿ ಬಾಳ ನನ್ನ ಬಾಳ ಹಿಂಗಾಯ್ತು ಅಂತ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.